ಸೊ ನಮ್ಮ ಮುಂದೆ ಇದೆ ಹೊಸ ಟೈಗುನ್ ಜಿ ಟಿ ಮಾಡಲು. ಇದು ಒನ್ ಲೀಟ್ರ್ ಜಿ ಟಿ. ನೀವು ಜಿ ಟಿ ಮಾಡಲ್ ನೋಡಿರ್ತೀರ, ಒನ್ ಪಾಯಿಂಟ್ ಫೈಯಲ್ಲಿ ಬರುತ್ತೆ. ಈಗ ಒನ್ ಲೀಟ್ರಲ್ಲೇ ಜಿ ಟಿ ಮಾಡಲ್ ಬರ್ತಿದೆ. ಸೊ ಏನಂದರೆ ಏನು ಡಿಫ್ರೆನ್ಸ್ ಅಂದರೆ, ನೀವು ಇದು ಈ ಜಿ ಟಿ ನೋಡ್ಬೋದು, ಇದರಲ್ಲಿ ಏನು ನಿಮಗೆ ಕ್ರೋಮ್ ಕ್ರೋಮ್ ಎಲಿಮೆಂಟ್ಸ್ ಬರುತ್ತೆ. ಸೊ ಇದರಲ್ಲೆಲ್ಲ ಡಿ ಕ್ರೋಮ್ ಮಾಡಿರ್ತಾರೆ, ಅಷ್ಟೇ ಡಿಫ್ರೆನ್ಸು. ಬಟ್ ನಿಮಗೆ ಒನ್ ಲೀಟ್ರಲ್ಲೂ ಕೂಡ ಜಿ ಟಿ ಇರೋದು ನೀವು ನಾರ್ಮಲ್ ಕಾರಲ್ಲಿ ನೋಡಿರ್ತೀರ, ಎಲ್ಲ ಪೋಲೋಗೆ ಎಲ್ಲ ವಿರ್ಟಸ್ಗೆ ಸುಮ್ಮನೆ ಜಿ ಟಿ ಅಂತ ಹಾಕ್ಕೊಂಡಿರ್ತಾರೆ, ಅದು ಜಿ ಟಿ ಮಾಡಲ್ ಅಲ್ದಲೇ ಇದ್ರು. ಸೊ ಅದಕ್ಕೆ ಇವ್ರು ಏನು ಮಾಡಿದ್ರು, ಬ್ಯಾಕ್ ಡೌಟ್ ಮಾಡಿ ಜಿ ಟಿ ಥರನೇ one litre T S I L ಮಾಡಿದ್ದಾರೆ. ಈಗ ಸದ್ಯಕ್ಕೆ ಟೈಗುನ್ ಮಾತ್ರ ಬಂದಿದೆ, ಮುಂದಕ್ಕೆ ವಿರ್ಟಸು ಬರುತ್ತೆ. ಒನ್ ಪಾಯಿಂಟ್ ಫೈವ್ L G T plus sport ಅಂತನೋ ಒಂದು ವರ್ಷನ್ ಇದೆ, ಅದು ನೆಕ್ಸ್ಟ್ ವೀಡಿಯೋಲಿ ನಾನು ತೋರಿಸ್ತೀನಿ. ಸೊ ಏನಂದರೆ ಈಗ ಫ್ರಂಟ್ ಗ್ರಿಲ್ಲು, ಈಗ ನಾವು ಫ್ರಂಟ್ ಗ್ರಿಲ್ ನೋಡಿದ್ರೆ ಏನು ಕ್ರೋಮ್ ಎಲಿಮೆಂಟ್ಸ್ ಬರುತ್ತೆ, ಸೊ ಇದರಲ್ಲೆಲ್ಲ ಡಿ ಕ್ರೋಮ್ ಆಗಿರುತ್ತೆ, ಕ್ರೋಮ್ ಎಲಿಮೆಂಟ್ಸ್ ಎಲ್ಲ ಡಿ ಕ್ರೋಮ್ ಆಗಿರುತ್ತೆ. ಸೇಮ್ ಸಿಂಬಲ್ ಏನಿರಲ್ಲ, ಸೇಮ್ ಇರುತ್ತೆ ಲೋಗೋ. ಆ್ಯಂಡ್ ರಿಯರ್ ಕೆಳಗಡೆ ಡಿಫ್ಯೂಸರ್ ಹತ್ರ ನಿಮಗೆ ಫಾಗ್ ಲ್ಯಾಂಪ್ ಹೌಸಿಂಗು ಕೂಡ ಕ್ರೋಮಲ್ಲಿ ಇರ್ತಿತ್ತು, ಇವಾಗ ಅದನ್ನು ಕೂಡ ಡಿ ಕ್ರೋಮ್ ಮಾಡಿ ಬ್ಲ್ಯಾಕ್ ಡೌಟ್ ಮಾಡಿದ್ದಾರೆ. ಫಾಗ್ ಲ್ಯಾಂಪ್ ಎಲ್ಲ same, projector L E L E D head lamps, L E D D R Ls, projector head lamps ನೋಡೋ ಅದು ಮಾತ್ರ ನಿಮಗೆ ಕ್ರೋಮಲ್ಲಿ ಬರುತ್ತೆ. ಸೊ ಇನ್ನು ಮಿಕ್ಕಿದೆಲ್ಲ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ಇದು ಮಾತ್ರ halogen fog lamps, L E D ಕೊಟ್ಟಿದ್ರೆ ಕೂಡ ಚೆನ್ನಾಗಿರೋದು. ಫ್ರಂಟು ನಿಮಗೇನು ಮೋರ್ ಓವರ್ ಏನು ಚೇಂಜ್ ಇಲ್ಲ, ಸೇಮೇ ಇದೆ. ಬಟ್ ಡಿ ಕ್ರೋಮ್ ಮಾಡಿರೋದ್ರಿಂದ ಸ್ವಲ್ಪ ಸ್ಪೋರ್ಟಿ ಲುಕ್ ಆಗಿರುತ್ತೆ. ಇನ್ನು ಇಂಜಿನ್ ಆಪ್ಷನ್ ಎಲ್ಲ ಸೇಮ್, ಮೇಯ್ನ್ ಅದೇ ಇರೋದು one litre T S I. ಅದೆಲ್ಲ ಲಾಸ್ಟ್ ಟೈಗುನ್ ವೀಡಿಯೋಲು ನೀವು ನೋಡಿರ್ತೀರ, ಸೇಮ್ ಇಂಜಿನೇ ಸೇಮ್ ಇದೆ, ಎಲ್ಲ ಸೇಮ್ ಇದೆ, ಜಸ್ಟ್ ಕಾಸ್ಮೆಟಿಕ್ ಚೇಂಜ್ ಮಾತ್ರ ಮಾಡಿರೋದು. ಇನ್ನು ಸೈಡ್ ಪ್ರೊಫೈಲ್ಗೆ ಬಂದಾಗ ನಮಗೆ ಅಲಾಯ್ಸ್ ನೋಡ್ಬೋದು. ಸಿ ಅಲಾಯ್ಸ್ ಬಂದು ಫುಲ್ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ಜಿ ಟಿಲಿ ಅಲಾಯ್ಸಲ್ಲಿ ಏನು ಬರ್ತಿತ್ತು ಆ ಥರ ಬರುತ್ತೆ. ಬಟ್ ಡಿಸ್ಕ್ ಕ್ಯಾಲಿಪರ್ಸ್ ಮಾತ್ರ ರೆಡ್ ಪೇಂಟಲ್ಲಿ ಮಾಡಿದ್ರೆ ಇನ್ನೂ ಸಕ್ಕದಾಗಿ ಕಾಣಿರೋದು. ರೆಡ್ ಪೇಂಟಲ್ಲಿ ರೆಡ್ ಕ್ಯಾಲಿಪರ್ಸ್ನ ರೆಡ್ಡಲ್ಲಿ ಮಾಡಿಲ್ಲ. ಸೊ ನಿಮ್ಗೆ ಇನ್ನು ಟೈರ್ ಬಂದು C eight secure drive tyre ಬರುತ್ತೆ. Two nought five fifty five R seventeen seventeen inch alloy size ಬರುತ್ತೆ, ಟೈರ್ಸ್ ಬರುತ್ತೆ. ಸೊ ಮುಂಚೆ ಸಿಕ್ಸ್ಟೀನ್ ಬರ್ತಿತ್ತು, ಈಗ ಸೆವೆಂಟೀನ್ ಇಂಚ್ ಬರುತ್ತೆ. ಅದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ದೊಡ್ಡ ಟೈರು. ಆ್ಯಂಡ್ ಇನ್ನು ಓ ಆರ್ ವಿ ಎಮ್ಸು, ಇನ್ನು ಇದೆಲ್ಲ ಹೇಳೋದೇ ಬೇಕಾಗಿಲ್ಲ. Electric adjustable O R V Ms ಅಂತ ಎಲ್ಲ ಕಾರಲ್ಲೂ ಇದ್ದೇ ಇರುತ್ತೆ ಅದು. ಆಮೇಲೆ ಬಟ್ ಮಿರರ್ನ ಫುಲ್ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ನಿಮ್ಗೆ ನಾರ್ಮಲಲ್ಲಿ ಏನಾಗಿರುತ್ತೆ, ಬಾಡಿ ಕಲರ್ಡೇ ಬರುತ್ತೆ. ಸೊ ಇದು ಮಾತ್ರ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ಅಲ್ಲೇ ಕೂಡ ಎಲ್ ಇ ಡಿ ಇಂಡಿಕೇಟರ್ಸ್ ಬರುತ್ತೆ. ಆ್ಯಂಡ್ ಇಲ್ಲಿ ನಿಮಗೆ ಕ್ರೋಮ್ ಬರುತ್ತೆ. ಇಲ್ಲೂ ಕೂಡ ಬ್ಲ್ಯಾಕ್ ಮಾಡಿದ್ರೆ ಚೆನ್ನಾಗಿರೋದು, ಬಟ್ ಇದೊಂದು ಮಾತ್ರ ಕ್ರೋಮ್ ಬರ್ತಿದೆ, ಏನಕ್ಕಂತ ಗೊತ್ತಿಲ್ಲ. ಸೊ ಅದು ಬ್ಲ್ಯಾಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು. ಸೊ ಎಲ್ಲ ಬ್ಲ್ಯಾಕ್ ಆಗಿದೆ, ಇದೊಂದು ಮಾತ್ರ ಕ್ರೋಮಲ್ಲಿದೆ. ಇಲ್ಲಿ ಯಾವುದೇ ಕೂಡ ರಿಕ್ವೆಸ್ಟ್ ಸೆನ್ಸರ್ ಬರೋಲ್ಲ. ಆ ಡ್ರೈವಿಂಗ್ ಸೈಡ್ ಮಾತ್ರ ನಿಮಗೆ ರಿಕ್ವೆಸ್ಟ್ ಸೆನ್ಸರ್ ಬರುತ್ತೆ. ಆ್ಯಂಡ್ ಡೋರ್ ಥರ್ಡ್ ಮಾತ್ರ ಹೆಂಗಿದೆ ಅಂದರೆ typical Volkswagen third, German cars build, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ಎಲ್ರಿಗೂ ಗೊತ್ತು. ಆ್ಯಂಡ್ ರೂಫ್ ರೈಲ್ಸು, ಸೊ ಈ ರೂಫ್ ರೈಲ್ಸ್ ಬಂದು ನೀವು ತುಂಬ ಕಾರಲ್ಲಿ ರೂಫ್ ರೈಲ್ಸ್ ನೋಡಿರ್ತೀರಾ. S U V, compact S U V, micro S U ವಿಲೆಲ್ಲ ರೂಫ್ ರೈಲ್ಸ್ ಕೊಟ್ಟಿರ್ತಾರೆ. ಬಟ್ ತುಂಬ ಕಾರಲ್ಲಿ ಯಾವುದು ಫಂಕ್ಷನಲ್ ರೂಫ್ ರೈಲ್ಸ್ ಇರುತ್ತಾ ಇರಲ್ಲ. ಸೊ ಇದು ಬಂದು ನಿಮಗೆ ಫಂಕ್ಷನಲ್ ರೂಫ್ ರೈಲ್ಸು. ನೀವು ಅಡ್ವರ್ಟೈಸ್ಮೆಂಟಲ್ಲೂ ನೋಡಿರ್ತೀರ, ಇಲ್ಲಿ ಸೈಕಲ್ ಕ್ಯಾರಿ ಮಾಡ್ತಿರ್ತಾರೆ, ಇಲ್ಲ ಸ್ಕೀಯಿಂಗ್ ಮಾಡೋರು ಅವ್ರಿಗೆ ಸ್ಕೀ ಬೋರ್ಡ್ ಕ್ಯಾರಿ ಮಾಡ್ತಾ ಇರ್ತಾರೆ. ಸೊ ಅದೆಲ್ಲ ನೋಡಿರ್ತೀರ ನೀವು. ಇದು ಫಂಕ್ಷನಲ್ ರೂಫ್ ರೈಲ್ಸು. ಸೊ ಇನ್ನು ಪಿಲ್ಲರ್ ಬಂದು ಗ್ಲಾಸ್ ಬ್ಲ್ಯಾಕು ಜಿ ಟಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಇಲ್ಲಿ ಗ್ಲಾಸ್ ಬ್ಲ್ಯಾಕ್ ಬರುತ್ತೆ, ಬಟ್ ಇಲ್ಲಿ ನಿಮಗೆ ಮ್ಯಾಟ್ ಫಿನಿಶ್ ಬರ್ತಿದೆ. ಸೊ ಇಲ್ಲೂ ಕೂಡ ಗ್ಲಾಸ್ ಮಾಡಿದ್ರೆ ಇನ್ನೂ ಸಕ್ಕತ್ತಾಗಿ ಕಾಣೋದು. ಆ್ಯಂಡ್ ಇಲ್ಲಿ same door edge door the handle edge ಬಂದ್ಬಿಟ್ಟು ಕ್ರೋಮ್ ಇದೆ, ಸೇಮ್ ಅಲಾಯ್ಸು. ಆ್ಯಂಡ್ ಇನ್ನು ನೀವು ಸೈಡ್ ಪ್ರೊಫೈಲ್ ನೋಡಿದ್ರೆ ಸೈಡ್ ಪ್ರೊಫೈಲ್ ಎಲ್ಲ ಸೇಮ್ ಡಿಕ್ರೋಮ್ ಮಾಡಿರೋದು, ಬ್ಲ್ಯಾಕ್ ಡೌಟ್ ಮಾಡಿರೋದು. ಬಟ್ ಮೇಜರ್ ಅಪ್ಗ್ರೇಡ್ ಬಂದು ಅಲಾಯ್ಸು. ನೀವು ನೋಡಿರ್ತೀರ ಸಿಕ್ಸ್ಟೀನ್ ಇಂಚ್ ಬರ್ತಿತ್ತು, ಈಗ ನಿಮಗೆ ಸೆವೆಂಟೀನ್ ಇಂಚ್ ಅಲಾಯ್ಸ್ ಬರುತ್ತೆ. ಆ್ಯಂಡ್ ಇನ್ನು ರಿಯರ್ ಪ್ರೊಫೈಲಿಗೆ ಬಂದರೆ so connective taillights connective taillights first ಬಂದಿದೆ ಟೈಗುನಲ್ಲಿ. ನೀವು ಅಬ್ಸರ್ವ್ ಮಾಡಿದ್ರೆ ಫಸ್ಟ್ ಕನೆಕ್ಟಿವ್ ಟೈಲೈಟ್ಸ್ ಮಾಡಿ ಟೈಗುನ್, ಆಮೇಲೆ ಕಿಯಾ, ಹುಂಡೈ, ಈ ಮೊನ್ನೆ ಲಾಂಚ್ ಆಯ್ತಲ್ಲ Mahindra X three O three X O sorry, ಅದು ಕೂಡ ಕನೆಕ್ಟಿವ್ ಟೈಲೈಟ್ಸ್ ಆಗಿದೆ. ಆ್ಯಂಡ್ ರಿಯರ್ ವೈಪರ್ಸು, ನಿಮಗೆ ವಾಷರ್ ಬರೋಲ್ಲ, ರಿಯರ್ ವೈಪರ್ ಬರುತ್ತೆ. ಆ್ಯಂಡ್ ಇಲ್ಲಿ ಶಾರ್ಕ್ ಫಿನ್ ಆ್ಯಂಟೆನಾ ಬರುತ್ತೆ, ಅದು ಕೂಡ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ಆ್ಯಂಡ್ ರಿಯರ್ ಡಿಫಾಗರ್ಸು ನೀವು ನೋಡ್ತಾ ಇರ್ತೀರಾ. ಕನೆಕ್ಟಿವ್ ಟೈಲೈಟ್ಸಲ್ಲಿ ಇದು ಕೂಡ ಬ್ಲ್ಯಾಕ್ ಡೌಟ್ ಆಗಿರುತ್ತೆ. ಒಳಗಡೆ ಮಾತ್ರ ಒಂದು ಸಣ್ಣ ಕ್ರೋಮ್ ಎಲಿಮೆಂಟ್ ಮಾತ್ರ ನಿಮಗೆ ಸಣ್ಣ ಕ್ರೋಮ್ ಬರುತ್ತೆ. ಆ್ಯಂಡ್ ರಿವರ್ಸ್ ಕ್ಯಾಮ್ರಾ, ಇನ್ನು ರಿವರ್ಸ್ ಕ್ಯಾಮ್ರಾ ನೀವು ನೋಡ್ಬೋದು, ರಿವರ್ಸ್ ಕ್ಯಾಮ್ರಾ ಅಲ್ಲಿದೆ. ಆ್ಯಂಡ್ ಟೈಗುನ್ ಬ್ಯಾಡ್ಜಿಂಗ್ ಬಂದು ನಿಮಗೆ ಕ್ರೋಮಲ್ಲಿ ಬರ್ತಿತ್ತು, ಇದು ನಿಮಗೆ ಡಿ ಕ್ರೋಮ್ ಮಾಡಿದ್ದಾರೆ, ಬ್ಲ್ಯಾಕ್ ಡೌಟ್ ಮಾಡಿದ್ದಾರೆ. And T S I badging ಕೂಡ ಬ್ಲ್ಯಾಕ್ ಡೌಟು. ಇನ್ನು ರಿವರ್ಸ್ ಸೆನ್ಸರ್ಸು ನೀವು ನೋಡ್ಬೋದು, ಮೂರು ರಿವರ್ಸ್ ಸೆನ್ಸರ್ ಬರುತ್ತೆ ಮೂರು ಸೈಡಲ್ಲೂ. ಆ್ಯಂಡ್ ಕ್ರೋಮ್ ಇರೋ ಎಲಿಮೆಂಟ್ ನಿಮಗೆ ಡಿ ಕ್ರೋಮ್ ಮಾಡಿ ಬ್ಲ್ಯಾಕ್ ಮಾಡಿದ್ದಾರೆ. ಇನ್ನು ಮೇಜರ್ ಏನು ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಡಿ ಕ್ರೋಮ್ ಬ್ಲ್ಯಾಕ್ ಮಾಡಿರೋದೇ ಒಂದೇ ಡಿಫ್ರೆನ್ಸು. ಇನ್ನು ಬೂಟ್ ಸ್ಪೇಸ್ ನೋಡೋಣ. ಎಲ್ಲ ಸೇಮ್ ಕಾರಲ್ಲಿ ಏನು ಮೇಜರ್ ಡಿಫ್ರೆನ್ಸ್ ಹೇಳಿದ್ನಲ್ಲ, ಬೂಟ್ ಸ್ಪೇಸ್ ನಿಮಗೆ three eighty five litres boot space ಬರುತ್ತೆ. ರೆಗ್ಯುಲರ್ ಆವಾಗಿಂದ ಟೈಗುನಲ್ಲಿ ಏನು ಬರ್ತಿತ್ತು ಅದೇ ನಾರ್ಮಲ್ ಇಲ್ಲಿ ಹುಕ್ ಬರುತ್ತೆ. ಆ್ಯಂಡ್ ಅಲ್ಲೂ ಕೂಡ ಹುಕ್ ಇದೆ, ಅಲ್ಲಿ ಲೈಟ್ ಪ್ಲೇಸ್ಮೆಂಟ್ ಲೈಟ್ ಇದೆ, ಫಸ್ಟ್ ಏಡ್ ಕಿಟ್ಟು. ಇನ್ನು ಇಲ್ಲಿ ಸ್ಪೇರ್ ವೀಲು ಒಂದು ಸೈಜ್ ಒಂದು ಇಂಚ್ ಸ್ಮಾಲರ್ ಬರುತ್ತೆ ಸ್ಪೇರ್ ವೀಲು. ಎಲ್ಲೋ ಮಚ್ಚ ಇದು, ಹಾಂ, ಒಂದು ಸೈಜ್ ಸ್ಮಾಲರು ಸ್ಪೇರ್ ವೀಲ್ ಬರುತ್ತೆ. So G T plus sport one point ಫೈಯಲ್ಲಿ mostly ಸಬ್ಬೂಫರ್ ಬರ್ಬೋದು ಅನ್ಸುತ್ತೆ, ಯಾಕಂದರೆ ವಿರ್ಟಸ್ ಒನ್ ಪಾಯಿಂಟ್ ಫೈಯಲ್ಲಿ ಸಬ್ಬೂಫರ್ ಬರ್ತಿತ್ತು, ಇದರಲ್ಲೂ ಕೂಡ ಬರ್ಬೋದು ಅಂದ್ಕೊಂಡಿದ್ದೀನಿ. ಇದು ನೋಡಿಲ್ಲ, ಒನ್ ಲೀಟ್ರಲ್ಲಿ ಸಬ್ಬೂಫರ್ಸ್ ಇಲ್ಲ. ನೆಕ್ಸ್ಟ್ ಇನ್ನು ಸೈಡ್ ನೋಡಾಯಿತು, ಫ್ರಂಟ್ ನೋಡಾಯಿತು, ರಿಯರ್ ನೋಡಾಯಿತು. ಇನ್ನು ನೆಕ್ಸ್ಟ್ ಇನ್ನು ಇಂಟೀರಿಯರ್ಸ್ ನೋಡೋಣ. ಇನ್ನು ಇಂಟೀರಿಯರ್ಸು ಸೇಮ್ ರೆಗ್ಯುಲರ್ ನಿಮಗೆ ಕ್ರೋ ಸಿಲ್ವರ್ ಫಿನಿಷಲ್ಲಿ ಡೋರ್ ಹ್ಯಾಂಡಲ್ ಬರುತ್ತೆ. ಇಲ್ಲಿ ಸಾಫ್ಟ್ ಟಚ್ ಇದೆ, leather soft touch, hard plastic ಇರಲಿ. ಬಟ್ ಇಲ್ಲಿ ಆರ್ಮ್ ರೆಸ್ಟ್ ಬ ನಿಮಗೆ ಆರ್ಮ್ ರೆಸ್ಟ್ ಬ ಆಮೇಲೆ ನಿಮಗೆ ಇಲ್ಲಿ ಕಪ್ ಹೋಲ್ಡರ್ಸು, ಇಲ್ಲಿ ಸ್ಪೀಕರ್ಸು ಸ್ಪೀಕರ್ಸ್ ಹಾಗೂ ಇಲ್ಲಿ ಸ್ಪೀಕರ್ ಪ್ಲೇಸ್ಮೆಂಟ್ ಇದೆ. ಇನ್ನು ಇಂಟೀರಿಯರಲ್ಲಿ ಒಳಗಡೆ ಲೆಗ್ ಸ್ಪೇಸ್ ನೀವು ನೋಡ್ತಾ ಇರ್ತೀರಾ, ಲೆಗ್ ಸ್ಪೇಸ್ ಕೂಡ ಪ್ಲೆಂಟಿ ಆಗಿದೆ. ಅಂಡರ್ ಥೈ ಸಪೋರ್ಟ್ ಕೂಡ ಸೂಪರ್ ಆಗಿದೆ.
ನನಗೆ ವಿರ್ಟಸ್ಗೂ ಇದಕ್ಕೂ ಇದು ಮಾಡಿದ್ರೆ ಟೈಗೂನಲ್ಲಿ under thigh support and leg space, ಸ್ವಲ್ಪ ಕಮ್ಯಾಂಡಿಂಗ್ ಪೋಸ್ಚರಲ್ಲಿ ಕೂತಿರ್ತೀವಿ ನಾವು, ಹೈಟಲ್ಲಿ ಕೂತಿರ್ತೀವಿ. ಸೊ ಅದು ನನಗೆ ಸಕ್ಕತ್ತು ಇಷ್ಟ ಇರುತ್ತೆ. S U V feel height ನಿಮಗೆಲ್ಲ ಗೊತ್ತು, ಕ್ರೆಟಾ ಓನರ್ಸ್ಗೆಲ್ಲ ಗೊತ್ತಿರುತ್ತೆ ಹೈಟಲ್ಲಿ ಕೂತ್ಕೊಂಡು ಓಡಿಸೋದು. ಸೊ ಇನ್ನು ನೀ ರೂಮ್ ಬಂದು ಪ್ಲೆಂಟಿ ಆಗಿದೆ. ಆಮೇಲೆ ನಿಮ್ಗೆ ಇಲ್ಲಿ magazine holders, scoop out seat backs, scoop out seat back. ಆಮೇಲೆ ಇಲ್ಲಿ ಎ ಸಿ ವೆಂಟ್ಸ್ ಬರುತ್ತೆ. A C vents, charging, fast charging, two ಎರಡು ಪೋರ್ಟ್ ಇದೆ fast charging, under thigh support, knee room, leg room, head room plenty ಆಗಿದೆ. ನನಗಂತೂ ಸಕ್ಕತ್ತು ಇಷ್ಟ ಆಯಿತು. ಆ್ಯಂಡ್ ನಿಮಗೆ ಆರ್ಮ್ ರೆಸ್ಟ್ ಬರುತ್ತೆ ವಿತ್ ಟೂ ಕಪ್ ಹೋಲ್ಡರ್ಸು. ಸೆಂಟರಲ್ಲೂ ಕೂಡ ಹೆಡ್ ರೆಸ್ಟು, ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. Three head rest and seat belts, Isofix childs child seat mount. And ನೀವು ಇಲ್ಲಿ ಹತ್ರ ನೋಡ್ಬೋದು, ನಿಮ್ಗೆ ಇಲ್ಲಿ ಟೆಕ್ಸ್ಚರು ಏನು ಸಕ್ಕತ್ತಾಗಿದೆ ಅಂದರೆ ಇಲ್ಲಿ ನೀವು ನೋಡ್ಬೋದು ಟೆಕ್ಸ್ಚರು ನಂಗೆ ಸಕ್ಕತ್ತು ಇಷ್ಟ ಆಯಿತು ಈ ಟೆಕ್ಸ್ಚರ್. ಮಧ್ಯದಲ್ಲಿ ಮಾತ್ರ ಒಂಥರ ಟೆಕ್ಸ್ಟೈಲಲ್ಲಿ ಬರುತ್ತೆ. ಸೊ ಇಲ್ಲಿ ನಿಮಗೆ ಲೆದರ್ ಬರುತ್ತೆ ಡ್ಯೂಯಲ್ ಇದರಲ್ಲಿ. ನನಗಂತೂ ಸಕ್ಕತ್ತು ಇಷ್ಟ. ಇಲ್ಲಿ ಫ್ಯಾಬ್ರಿಕ್ ಇದೆ, ಇಲ್ಲಿ ಮಾತ್ರ ಮಧ್ಯ ಮಧ್ಯದಲ್ಲಿ ಮಾತ್ರ ನಿಮಗೆ ಲೆದರಲ್ಲಿ ಬರುತ್ತೆ ಹೆಡ್ ರೆಸ್ಟು. ಇನ್ನು ಇದು ಕೂಡ ಬ್ಲ್ಯಾಕ್ ಡಾಟ್ ಆಗಿದೆ. ಒಳಗಡೆ ಇಂಟೀರಿಯರ್ ಸಖತ್ ಚೇಂಜ್ ಇದೆ. ನಾನು ಫ್ರಂಟ್ ಡ್ಯಾಶ್ಬೋರ್ಡ್ ನಾನು ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ನಿಮಗೆ ಲೈಟ್ ಪ್ಲೇಸ್ಮೆಂಟು ಇದು ಕೂಡ ಬ್ಲ್ಯಾಕಲ್ಲೇ ಬರುತ್ತೆ. ಆ್ಯಂಡ್ ನಿಮಗೆ ನಿಮ್ಗೆ ಇಲ್ಲಿ ಗ್ರ್ಯಾಬ್ ಹ್ಯಾಂಡಲ್ ಇಲ್ಲಿ ಬರುತ್ತೆ. ಸೊ ಇನ್ನು ನೀ ರೂಮ್, ಲೆಗ್ ರೂಮ್ ಎಲ್ಲ ಈ ಬ್ಯಾಕ್ ಸೀಟ್ ಏನು ಅಷ್ಟೊಂದೇನಿಲ್ಲ. ಇಲ್ಲಿ ನಿಮಗೆ ಒಂದು ಸ್ಮಾಲ್ ಹಂಪ್ ಬರುತ್ತೆ, ಬಟ್ ನಿಮಗೆ ತ್ರೀ ತ್ರೀ ಪರ್ಸನ್ಗೆ ಪರ್ಫೆಕ್ಟ್ ಆಗಿದೆ. ಮೂರು ಜನ ಕಂಫರ್ಟಬಲಾಗಿ ಕುತ್ಕೊಂಡು ಹೋಗ್ಬೋದು. ನನಗೆ ಸಖತ್ ಕಂಫರ್ಟಬಲ್ ಆಗಿ ಅನಿಸ್ತು. ಆ್ಯಂಡ್ ಇನ್ನು ಫ್ರಂಟಲ್ಲಿ ನೋಡೋಣ. ಇನ್ನು ಫ್ರಂಟ್ ಸೀಟ್ಸು ಸೂಪರ್. ವಾ, ಏನು ತರ್ಡ್ ಗುರು, ಸಕ್ಕತ್ತಾಗಿದೆ ತರ್ಡ್ ಮಾತ್ರ. Door sound typical Volkswagen German car. And ಇನ್ನು ಸ್ಟೇರಿಂಗು ವಾಲ್ಯೂಮ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ. ಇಲ್ಲಿ ಕೂಡ ನಿಮಗೆ ಎಮ್ ಐ ಡಿ ಕಂಟ್ರೋಲ್ಸು, ಯಾವುದೇ ರೀತಿ ಡಿಜಿಟಲ್ ಇಲ್ಲ, ನಾರ್ಮಲ್ ಅನಲಾಗ್ ಸ್ಪೀಡೋಮೀಟರ್, ಬ್ಯಾಡ್ಜಿಂಗ್ ಏನಿಲ್ಲ. ಬಟ್ ನಿಮಗೆ ಜಿ ಟಿ ಥರನೇ ಇರುತ್ತೆ, ಬಟ್ ಜಿ ಟಿ ಬ್ಯಾಡ್ಜಿಂಗ್ ಬರಲ್ಲ ಅಷ್ಟೇ. ಆ್ಯಂಡ್ ಇಲ್ಲಿ ಕೂಡ ಟೆಕ್ಸ್ಚರು ಏನು ಸಕ್ಕತ್ತಾಗಿದೆ. ಟೆಕ್ಸ್ಚರ್ ಅಂದರೆ ತುಂಬ ಸೂಪರ್ ಆಗಿದೆ. ನನಗಂತೂ ಸಕ್ಕತ್ತು ಇಷ್ಟ ಆಯಿತು. ನಾನು ಅವಾಗಿಂದ ಮರ್ತೋದು ಹೇಳೋದು, ನಿಮಗೆ ನಾರ್ಮಲ್ ಟೈಗುನ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ನಿಮಗೆ ನಾರ್ಮಲ್ ಟೈಗುನಲ್ಲಿ ಡ್ಯೂಯಲ್ ಟೋನ್ ಕಲರ್ ಬರೋದು, ಮೇಲ್ಗಡೆ ಬ್ಲ್ಯಾಕ್ ಬರೋದು, ಇಲ್ಲಿ ನಿಮಗೆ ಕ್ರೀಮು ಆರ್ ಬೇಜ್ ಬರೋದು. ಸೊ ಇದರಲ್ಲಿ ನಿಮಗೆ ಪೂರ ಬ್ಲ್ಯಾಕ್ ಔಟ್ ಆಗಿರುತ್ತೆ. ಇದು ಫಸ್ಟ್ ಫೋಕ್ಸ್ ವ್ಯಾಗನಲ್ಲಿ ಇದೆ ಫಸ್ಟ್ ಅನಿಸುತ್ತೆ, ಟೈಗುನ್ ಆ್ಯಂಡ್ ವಿರ್ಟಸಲ್ಲಿ ಇದೆ ಫಸ್ಟ್ ಅನಿಸುತ್ತೆ. ಡ್ಯೂಯಲ್ ಟೋನ್ ಇಲ್ಲದೆ ನಿಮಗೆ ಬರೀ ಬ್ಲ್ಯಾಕೇ ಬರೋದು. ಆ್ಯಂಡ್ ಇನ್ನು ಇಲ್ಲಿ dual dual zone climate control, automatic climate control. And ನಿಮ್ಗೆ ಆಟೋಮೆಟಿಕ್ ಆದ್ದರಿಂದ ಗೇರ್ ನಾಬು ಆಟೋಮೆಟಿಕ್ಕು. ಇಲ್ಲೂ ಕೂಡ ನಿಮಗೆ ಬ್ಲ್ಯಾಕ್ ಡೌಟು ನೋಡೋಕ್ಕೆ ಸಕ್ಕತ್ತಾಗಿದೆ. And same ten point five inch infotainment system ಬರುತ್ತೆ ಸೇಮು. ಆ್ಯಂಡ್ ಇಲ್ಲಿ ನಿಮಗೆ ಲೈಟ್ ಪ್ಲೇಸ್ಮೆಂಟು, ಲೈಟ್ ಪ್ಲೇಸ್ಮೆಂಟ್ ಇದು ನಾನು ತುಂಬ ಕಾರಲ್ಲಿ ಅಬ್ಸರ್ವ್ ಮಾಡಿದ್ದೀನಿ. ಇಲ್ಲಿ ಸನ್ಗ್ಲಾಸ್ ಹೋಲ್ಡ್ರ್ ಥರ ಇಲ್ಲ ಸನ್ ರೂಫ್ ಥರದ್ದು ಇಲ್ಲೊಂದು ಪ ಪೀಸ್ ಇದೆ, ಬಟ್ ಇದು ಏನಕ್ಕೂ ಉಪಯೋಗ ಇಲ್ಲ, ಹಿಂಗೆ ಕ್ಲೋಸ್ ಆಗಿದೆ. ಐದರ್ ನಿಮಗೆ ಒಂದು ಸನ್ಗ್ಲಾಸ್ ಹೋಲ್ಡ್ರು ಕೂಡ ಇಲ್ಲ, ಆರ್ ಸನ್ ರೂಫು ಇದು ಕೂಡ ಇಲ್ಲ. ನಮಗೆ ಅದು ಏನಂತ ಗೊತ್ತಿಲ್ಲ. ಬಟ್ ಇನ್ ನಾರ್ಮಲ್ ಬೇಸಿಕ್ ವೇರಿಯಂಟ್ಸಲ್ಲೆಲ್ಲಾದರೂ ಸನ್ಗ್ಲಾಸ್ ಹೋಲ್ಡ್ರ್ ಕೊಟ್ಟಿದ್ರೆ ಚೆನ್ನಾಗಿರೋದು. ಆ್ಯಂಡ್ ಇನ್ನು ಇಲ್ಲಿ ಏನು ಮಿರರ್ಸ್ ಇಲ್ಲ, ಈ ಕಡೆ ಈ ಕಡೆ ಮಿರರ್ಸ್ ಇದೆ, ಯಾವುದೇ ಲೈಟ್ ಇಲ್ಲ. ಇನ್ನು grab handle, air bags and hand brake, normal regular hand brake, arm rest, twin cup holders ಬರುತ್ತೆ. ಇಲ್ಲಿ ಕೂಡ ನಿಮ್ಮ ಮೊಬೈಲ್ ಹೋಲ್ಡ್ರ್ ಬರುತ್ತೆ. ಆ್ಯಂಡ್ ಇಲ್ಲಿ wireless charging pad, twelve volt charging socket ಬರುತ್ತೆ. ಆ್ಯಂಡ್ ಗೇರ್ ನಾಬು ಕೂಡ ಲೆದರಲ್ಲಿ ಫಿನಿಶ್ ಆಗಿದೆ. ಸೇಮ್ ಟೆಕ್ಸ್ಚರು ಸೀಟು ಬ್ಯಾಕ್ ಸೀಟಲ್ಲಿ ತೋರಿಸ್ದಂಗೆ ಸೇಮ್ ಟೆಕ್ಸ್ಚರ್ ಬರುತ್ತೆ. ಸೊ ಕಂಫರ್ಟಬಲ್ ಆಗಿದೆ. ಆ್ಯಂಡ್ ಇಲ್ಲಿ ಕೂಡ seat height adjustment and low tilt and telescopic steering wheel. ನಿಮ್ಮ ಡ್ರೈವಿಂಗ್ ಇದಕ್ಕೆ ತಕ್ಕಂಗೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಸಖತ್ ಸ್ಪೋರ್ಟಿಯಾಗಿ ಬರುತ್ತೆ, ಒಳ್ಳೆ ಕಮ್ಯಾಂಡಿಂಗ್ ಪೋಸ್ಚರು. ಇಲ್ಲಿ ಟ್ವೀಟರ್ಸ್ ಬರುತ್ತೆ, ಟ್ವೀಟರ್ಸು ಆ್ಯಂಡ್ ಇಲ್ಲಿ ಸೈಡ್ ಸ್ಪೀಕರ್ಸ್ ಬರುತ್ತೆ. ಸೊ ಸಿಕ್ಸ್ ಸ್ಪೀಕರ್ಸ್ ಈ ಕಾರಲ್ಲಿ ಬರುತ್ತೆ. ಆ್ಯಂಡ್ ಸಬ್ಬೂಫರ್ ಇಲ್ಲ ಅಂದ್ಕೊತೀನಿ, ಚೆಕ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಎಮ್ ಐ ಡಿ ಬಂದು ನಾನು ಡಿಜಿಟಲಲ್ಲಿ ಬಂದಿರುತ್ತೆ ಅಂದ್ಕೊಂಡೆ, ಬಟ್ ಅನಲಾಗಲ್ಲಿದೆ. ಅನಲಾಗು ಡಿಜಿಟಲ್ ಇದ್ದರೆ ಇನ್ನೂ ಸಕ್ಕತ್ತಾಗಿ ಕಾಣ್ತಿತ್ತು, ಬಟ್ ಅನಲಾಗಲ್ಲಿದೆ, ತೊಂದರೆ ಇಲ್ಲ. ಇನ್ನು normal mounted volume mounted controls, horn ನೀವು ಫೋಕ್ಸ್ ವ್ಯಾಗನ್ ಕೇಳಿರ್ತೀರ, ನಾನು ಶೋರೂಮ್ ಒಳಗಡೆ ಇದ್ದೀನಿ, ಹೊಡೆಯೋಕ್ಕಾಗಲ್ಲ. ಬಟ್ ಹಾರನ್ನು ನನ್ನ ಫೇವ್ರೇಟು, ಹಾರನ್ನಲ್ಲಿ ಬಂದು ನನ್ನ ಫೇವ್ರೇಟ್ ಆಗಿ ಫೋಕ್ಸ್ ವ್ಯಾಗನ್ ಹಾರನ್ನೇ ನನ್ನ ಫೇವ್ರೇಟು. ಆ್ಯಂಡ್ ಇನ್ನು ಒಳಗಡೆ ಎಲ್ಲ ನೋಡಿದ್ವಿ, ಏನು ಮೇಜರ್ ಏನು ಡಿಫ್ರೆನ್ಸ್ ಇಲ್ಲ. ಏನು ಕ್ರೋಮ್ ಇದೆ ಸೇಮ್, ಅದನ್ನೆಲ್ಲ ಬ್ಲ್ಯಾಕ್ ಡೌಟ್ ಮಾಡಿರೋದು ಅಷ್ಟೇ ಡಿಫ್ರೆನ್ಸು. ಇನ್ನು cruise control, M I D, push start button, push start button ಇಲ್ಲ ಇದಕ್ಕೆ. ಸೊ ಕೀದೇ ಇದೆ ಪುಷ್ ಸ್ಟಾರ್ಟ್ ಬಟನ್, ಇನ್ನೇನು ಫಾಗ್ ಲ್ಯಾಂಪ್ದು, ಅದ್ ಹೆಡ್ಲೈಟ್ ಲೆವೆಲರು ಅಷ್ಟೇ, ಇನ್ನೇನು ತುಂಬ ಏನು ಡಿಫ್ರೆನ್ಸ್ ಇಲ್ಲ. ಸೊ ನೀವು ನೋಡಿದ್ರಲ್ಲ ಹೊಸ Volkswagen Taigun G T model, ಏನು ಮೇಜರ್ ಡಿಫ್ರೆನ್ಸ್ ಇಲ್ಲ. ಕ್ರೋಮ್ ಇರೋದನ್ನ ಡಿಕ್ರೋಮ್ ಮಾಡಿದ್ದಾರೆ, ಸ್ಪೋರ್ಟಿ ಲುಕ್ಕಾಗಿ ಮಾಡಿದ್ದಾರೆ. ನೀವು ಜಿ ಟಿ ತೊಗೊಳೋದೇ ಆ ಬ್ಲ್ಯಾಕ್ ವರ್ಷನ್ ನೋಡೋಕ್ಕೇ, ಆ ಬ್ಲ್ಯಾಕ್ ಅಲಾಯ್ಸು, ಇಂಟೀರಿಯರ್ ಕೂಡ ಬ್ಲ್ಯಾಕು. ಆ್ಯಂಡ್ ಮೇಜರ್ ಅಪ್ಗ್ರೇಡ್ ಬಂದು ಸೆವೆಂಟೀನ್ ಇಂಚ್ ಅಲಾಯ್ಸ್ ಅಪ್ಗ್ರೇಡ್ ಮಾಡಿರೋದು, ಅದೊಂದು ಮೇಜರ್ ಪಾಯಿಂಟು. ಆ್ಯಂಡ್ ಎರಡನೇದು ಬಂದು ನಿಮಗೆ ಡ್ಯೂಯಲ್ ಕಲರ್ ಬರುತ್ತೆ, ಡ್ಯೂಯಲ್ ಕಲರ್ ಬರುತ್ತೆ ಇಂಟೀರಿಯರ್ ಡ್ಯಾಶ್ಬೋರ್ಡಲ್ಲಿ. ಇದು ನಿಮಗೆ ಸಿಂಗಲ್ ಬರುತ್ತೆ, ಪೂರಾ ಬ್ಲ್ಯಾಕ್ ಬರುತ್ತೆ. ಆ್ಯಂಡ್ ಆ್ಯಂಬಿಯೆಂಟ್ ಲೈಟಿಂಗು, ಸೊ ಅದು ಕೂಡ ಸಕ್ಕತ್ತಾಗಿ ಕಾಣುತ್ತೆ ರೆಡ್ಡಲ್ಲಿ. ಇದು ಕೂಡ ರೆಡ್ ಕಲರ್, ನನ್ನ ಫೇವ್ರೇಟ್ ಕಲರು. ಅದೇ ಅಷ್ಟೇ. ನೀವು ನೋಡಿದ್ರಲ್ಲ ಹೊಸ ಫೋಕ್ಸ್ ವ್ಯಾಗನ್ ಟೈಗುನ್ನ ರಿವ್ಯೂ. ಆ್ಯಂಡ್ ಮುಂದಿನ ವೀಡಿಯೋಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.